ಏನ್ ಅದ್ನೇ ಕೇಳಕ್ ಹೋದೆ ಅಂದ್ರೆ ನಾವು ತೆಗಿತೀವಿ.
ಬಂದು ಹೋದ ಬಂದ್ಬಿಟ್ರು ನೀನು ಆಗ್ಲ ನಾನಂತ ಹೇಳಪ್ಪ, ನಾನೇ ಬಂದು ತೆಗಿತೀನಿ ಅಂತ ಕೇಳ್ಕೊಂಡೆ.
ನ- ನಿನ್ ನಿನ್
ಯಾಕೆ ಮತ್ತೆ
ಅಣ್ಣ ಅಣ್ಣ
ನಿನ್ ಕೈಲಿ ಆಗಲ್ಲ ತೆಗಿಯಕ್ಕಂತ ಹೇಳೋಣ, ನಾನು ತೆಗಿತೀನಿ.
ನಾ ಮಾತಾಡ್ತೀನಿ.
ನಾನು ಹಾಕಿದ್ದೀನಿ, ನಾನು ಹೇಳ್ತೆ ತೆಗಿಯಕ್ಕಾಗಲ್ಲ ಅಂತ ನೀನ್ ಹೇಳು, ನಾನು ತೆಗಿತೀನಿ. ನಿಂತಿದ್ದು ನಿನ್ ಮುಂದೆನೆ ನಿಂತ್ಕೊಂಡು ತೆಗಿತೀನಿ ನಾನೇ.
ತೆಗಿಸ್ತೀನಿ.
ಅಲ್ಲ.
Adhva T Vಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಹಿಂದೂ ಧರ್ಮದ ದೇವರುಗಳು ಅಂದ್ರೆ ಒಂದಷ್ಟು ಜನ, ಒಂದು ಕೆಟಗರಿಯ ಜನ ಏನ್ ಅನ್ಕೊಂಡಿದಾರೋ ಗೊತ್ತಿಲ್ಲ. ಅವ್ರ ಮನೆ ಕಾಂಪೌಂಡ್ಗಳ ಮೇಲೆ, ಅವರ ಅಂಗಡಿಗಳ ಕಾಂಪೌಂಡ್ಗಳ ಮೇಲೆ, ಅವರ ಜಾಗದ ಸೈಟಿನ ಕಾಂಪೌಂಡ್ಗಳ ಮೇಲೆ ಹಿಂದೂ ದೇವರುಗಳ ಫೋಟೋಗಳನ್ನ ಅಳವಡಿಸಿರ್ತಾರೆ. ಯಾಕೆ ಅಂತ ಬಹುತೇಕರಿಗೆ ಗೊತ್ತಿರ್ಬೋದು. ಆದ್ರೆ ವಿಚಾರ ಅದು ಹಿಂದೂಗಳ ಭಾವನೆಗೆ ಧಕ್ಕೆ ಆಗೋದಿಲ್ವಾ? ಯಾವ ಕಾರಣಕ್ಕೆ ನಿಮಗೆ ನಿಮ್ಮ ಕಾಂಪೌಂಡು ಶುದ್ಧವಾಗಿರ್ಬೇಕು ಅಂದ್ರೆ ಸೆಕ್ಯೂರಿಟಿಯನ್ನು ಇಟ್ಬಿಡ್ರಿ, ಇಲ್ಲ ಕ್ಯಾಮ್ರಾಗಳನ್ನ ಅಳವಡಿಸಿ, ಕರೆಂಟ್ ಶಾಕ್ನ ಇಟ್ಬಿಡಿ. ಅಲ್ಲಿ ಯಾರೋ ಬಂದು ಕಸ ಹಾಕ್ತಾರೆ ಅಥವಾ ಯಾರೋ ಬಂದು ಅಲ್ಲಿ ಆ, ಮೂತ್ರ ವಿಸರ್ಜನೆ ಮಾಡ್ತಾರೆ ಅನ್ನಂಗಿದ್ರೆ ಕರೆಂಟ್ ಶಾಕ್ ಕೊಟ್ಬಿಡಿ. ಯಾವ ಕಾರಣಕ್ಕೆ ನೀವು ಹಿಂದೂ ದೇವರುಗಳ ಫೋಟೋಗಳನ್ನು ಅಳವಡಿಸ್ತೀರಿ? ಯಾವನೋ ಬಂದು ಅದ್ರ ಮೇಲೆ ಗಲೀಜು ಮಾಡುವಂಥದ್ದು, ಮೂತ್ರ ವಿಸರ್ಜನೆ ಮಾಡುವಂಥದ್ದು, ಕಸವನ್ನು ಎಸೆಯುವಂಥದ್ದು ಯಾವ ರೀತಿಯ ಪ್ರವೃತ್ತಿ? ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ ಇಂತಹ ಅನಿಷ್ಟವಾದ ಕೆಲಸವನ್ನ ಮಾಡೋದಕ್ಕೆ? ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ. ಗಣೇಶನ ಮೂರ್ತಿ ಟೈಲ್ಸ್ ಅನ್ನು ಹಾಕಿದ್ದೀರಿ ಗೋಡೆ ಮೇಲೆ, ಹುಚ್ಚ ಹೊಯ್ಬಾರ್ದು ಬಂದು ಅಂತ ಅಂದ್ಬಿಟ್ಟು, ಕಸ ಎಸಿಬಾರ್ದು ಅಂತ ಕಿತ್ತೋಗಿದೆ ಮೂರ್ತಿ. ಸ್ವಲ್ಪವೂ ಜ್ಞಾನ ಇಲ್ವಾ ನಿಮ್ಗೆ? ಯಾವ ಕಾರಣಕ್ಕೆ ಹಿಂಗ್ ಮಾಡ್ತಾ ಇದ್ದೀರಿ? ಅಲ್ಲೇ ಆ ಅದೇ ಜಾಗದಲ್ಲಿ ಬೇರೆ ಧರ್ಮದ ಬೇರೆ ಪಂಥಗಳ ದೇವರುಗಳನ್ನ ಅಳವಡಿಸ್ತೀರಾ? ನಿಮ್ಗೆ ತಾಕತ್ತಿದ್ಯಾ? ನಿಮ್ಗೆ ತಾಕತ್ತಿದ್ಯಾ? ನಿಮ್ಗೆ ಯೋಗ್ಯತೆ ಇದ್ರೆ ಬೇರೆ ಧರ್ಮಗಳಿಗೆ ಸಂಬಂಧಪಟ್ಟಂತಹ ದೇವರುಗಳನ್ನ ಅಥವಾ ಮೂರ್ತಿಗಳನ್ನ ಈ ನಿಮ್ಮ ಗೋಡೆಯ ಮೇಲೆ ಅಳವಡಿಸುವ ತಾಕತ್ತಿದೆಯಾ ನಿಮಗೆ? ಇಲ್ಲಿ ನೋಡಿ, ಗಣೇಶನ ಮೂರ್ತಿ ಆಗಿರ್ಬೋದು, ಕಾಳಿ ದೇವಿಯ ಮೂರ್ತಿ, ಸರಸ್ವತಿಯ ಮೂರ್ತಿ, ಬಸವಣ್ಣನವರ ಬಸವಣ್ಣನವರ ಚಿತ್ರವೂ ಇದೆ ಇಲ್ಲಿ, ಬಸವಣ್ಣನವರ ಚಿತ್ರವೂ ಕೂಡ ಇದೆ. ಯಾರ ಭಾವನೆಗೂ ಧಕ್ಕೆ ಆಗೋದಿಲ್ವಾ ಅಂತ ನಾನು ಕೇಳೋದು. ಇಲ್ಲಿ ಸಾಕಷ್ಟು ಜನ ಮೊನ್ನೆ ಇತ್ತೀಚೆಗೆ ಗಂಗಾವತಿಯಲ್ಲಿ ಆಂಜನೇಯನ ಒಂದು ಜನ್ಮಸ್ಥಾನ ಗಂಗಾವತಿ, ಗಂಗಾವತಿ ಅಳತೆ ದೂರದಲ್ಲಿರುವಂತಹ ಜಾಗದಲ್ಲಿ, ಅಂಜನಾದ್ರಿ ಅಳತೆ ದೂರದಲ್ಲಿರುವಂತಹ ಜಾಗದಲ್ಲಿ ಸರ್ಕಾರ ಅಳವಡಿಸಿರುವಂತಹ ವಿದ್ಯುತ್ ದೀಪಗಳ ಮೇಲೆ ಬಿಲ್ಲು ಬಾಣದ ಗುರುತಿತ್ತು, ಶ್ರೀಮನ್ ನಾರಾಯಣನ ಗುರುತಿತ್ತು, ಗದೆ ಗುರುತಿತ್ತು ಅಂತ ನಮ್ಮ ಬಾ ಅಲ್ಪಸಂಖ್ಯಾತರ ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಅದನ್ನು ತೆರವು ಮಾಡೋದಕ್ಕೆ ಮನವಿಯನ್ನು ಕೊಡ್ತಾರೆ. ಆದ್ರೆ ಹಿಂದೂಗಳು ಬಹುಸಂಖ್ಯಾತರು ಈ ದೇಶದಲ್ಲಿ ಇಂತಹ ಅನ್ಯಾಯ ಆಗ್ತಾ ಇದ್ರು ಕೂಡ ಸಹಿಸ್ಕೊಂಡಿರ್ತಾರೆ ಬಾಯಿ ಮುಚ್ಕೊಂಡು. ಯಾವ ರೀತಿಯ ಪ್ರವೃತ್ತಿ ಪ್ರವೃತ್ತಿ ಇದು ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ನೋಡಿ, ಕಾಂಪೌಂಡ್ಗಳ ಮೇಲೆ ಹಿಂದೂ ದೇವರುಗಳ ಫೋಟೋವನ್ನ ಹಾಕಿದ್ದಾರೆ. ಮಾನ ಮರ್ಯಾದೆ ಸ್ವಲ್ಪವಾದ್ರೂ ಇದೆಯಾ? ಮಾನ ಮರ್ಯಾದೆ ಸ್ವಲ್ಪವಾದ್ರೂ ಇದೆಯಾ? ಬಸವಣ್ಣನ ಫೋಟೋ, ಇಲ್ಲಿ ಲಕ್ಷ್ಮೀ ದೇವಿಯ ಫೋಟೋ.
ವೀಕ್ಷಕರೇ, ಇದು ಒಂದೆರಡು ಕಡೆ ಅಲ್ಲ, ಇಡೀ ಕಾಂಪೌಂಡಿನ ಎಲ್ಲ ಭಾಗದಲ್ಲೂ ಅಳವಡಿಸಿದ್ದಾರೆ. ಎಲ್ಲ ಭಾಗದಲ್ಲೂ ಲಕ್ಷ್ಮಿ, ಸರಸ್ವತಿ, ಶಿವ, ಪಾರ್ವತಿ, ಮಂಜುನಾಥ ಸ್ವಾಮಿ, ಶಿವಲಿಂಗ, ಬಸವಣ್ಣ, ಗಣಪತಿ, ಸಾಯಿಬಾಬಾ. ಈ ತಾರತಮ್ಯ ಯಾಕೆ ಅಂತ ನನಗೆ ಅರ್ಥ ಆಗೋದಿಲ್ಲ. ಅಳವಡಿಸ್ತೀರಿ, ನೀವು ಯಾವ ಕಾರಣಕ್ಕೆ ಅಳವಡಿಸ್ತೀರಿ ಗೊತ್ತಿದೆ. ಇಲ್ಲಿ ಯಾರು ಕಸ ಹಾಕ್ಬಾರ್ದು, ಯಾರು ಮೂತ್ರ ವಿಸರ್ಜನೆ ಮಾಡಬಾರ್ದು, ಗಲೀಜು ಮಾಡಬಾರ್ದು, ನಮ್ಮ ಕಾಂಪೌಂಡ್ ಸುರಕ್ಷಿತವಾಗಿರ್ಬೇಕು ಅಂತ. ಆದ್ರೆ ಯಾಕೆ ಬಹುತೇಕ ಹಿಂದೂಗಳ ಫೋಟೋಗಳನ್ನು, ಹಿಂದೂ ದೇವರುಗಳು ಪೂಜಿಸುವಂತಹ ದೇವತೆಗಳ ಫೋಟೋಗಳನ್ನೇ ಹಾಕಿದ್ದೀರಿ? ಬೇರೆ ಯಾವ ಫೋಟೋಗಳನ್ನು ಯಾಕೆ ಹಾಕಿಲ್ಲ? ಅದು ಪ್ರಶ್ನೆ. ಜೊತೆಗೆ ಯಾಕೆ ಹಾಕಬೇಕು ನೀವು? ನಿಮ್ಮ ಫೋಟೋ ಹಾಕೊಳ್ರಿ. ಕಾಂಪೌಂಡ್ ಯಾರಿಗೆ ಸೇರಿದೆ ಅವ್ರ ಫೋಟೋ ಹಾಕೊಳ್ಳಿ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳ ಫೋಟೋ ಹಾಕಿ. ನೀವು ಯಾರಿಗೆ ಸೇರಿದೆ ಈ ಆಸ್ತಿ, ನಿಮ್ಮ ಫೋಟೋಗಳನ್ನು ಹಾಕೊಳ್ಳಿ ಗೋಡೆ ಮೇಲೆ. ಮೂತ್ರ ವಿಸರ್ಜನೆ ಮಾಡ್ತಾ ಮಾಡಲ್ಲ ಅವರು ನಿಮ್ಮ ಮುಖಗಳನ್ನು ನೋಡಿದ್ರೆ. ಇಂತಹ ಅನಿಷ್ಟದ ಕೆಲಸವನ್ನ, ದರಿದ್ರದ ಕೆಲಸವನ್ನ ಮಾಡಬೇಡಿ ದಯವಿಟ್ಟು. ಯಾಕಂದ್ರೆ
ಹಾಕಿದ್ರು
ಆ
ಯಾವ ಎಲ್ಲಿ ಬಂತು ಹಿಂದುತ್ವ?
ಕಾಂಪೌಂಡ್ ಕೆಡಕ್ತಾವ್ರೆ ಅವರು.
ಕಾಂಪೌಂಡು ಕೆಡಗ್ತಾರ?
ಕೆಡಕ್ತಾವ್ರೆ
ಆ ಕಾಂಪೌಂಡ್ ಕೆಡಲಿ ಬಿಡ್ಲಿ, ಅವ್ರ ಅವ್ರದ್ದು
ಅನಿಸ್ಲಿ ನಮಗೆ ಅದ್ರ
ಅವ್ರು ಚೇಂಜ್ ಮಾಡ ಅವ್ರು ಚೇಂಜ್ ಮಾಡ್ಕೊತಾರೆ.
ಇಷ್ಟ ಅದು.
ಅಲ್ಲ ಜಿ ಅಣ್ಣ, ನಮಗೆ ಕಾಂಪೌಂಡ್ ಕೆಡಿಸೋಂಥ ಅವಶ್ಯಕತೆ ಇಲ್ಲ. ನಮಗೆ ಈಗ ಅದು ಟೈಲ್ಸ್ ಏನಿದೆ, ವಿಗ್ರಹಗಳಿದೆ, ಅದನ್ನ ತೆಗಿಬೇಕು ಅಷ್ಟೇ.
ಹೇಳಿದ್ ಬಿಡಿ, ಅವ್ರು ತೆಗಿತಾರಂತೆ.
ಯಾರು ತೆಗಿ
ಯಾರು ತೆಗಿ ಅವ್ರ ನಂಬರ್ ಕೊಡಿ ಹೋಗ್ಲಿ, ಅವ್ರ ನಂಬರ್ ಕೊಡಿ.
ಕೊಟ್ಟಿದ್ದೀನಲ್ಲ ನಂಬರ್,
ನೀವೇ ನೀವೇ ಮಾಡಿ.
ಯಾರ ನಂಬರು?
ಈಗ ನಂಬರ್ ಕೊಟ್ಟಿದ್ದೀನಿ.
ಅದೇ ನಂಬರಾ? ಅದು ನಿಮ್ಮ ನಂಬರ್ ಆಯ್ತು.
ಹ್ಞೂ, ನಿಮ್ಮ ನಾವು ಅದೇ ಅದಕ್ಕೆ ಮಾಡಿ, ಪರವಾಗಿಲ್ಲ. ನಾನು ಮಾತಾಡಿ ಮಾಡಿ ನಾಳೆಗೆ ಸಂಜೆಗೆ ಮಾತಾಡಿ.
ಯಾವಾಗ ಮಾಡೋದು? ನಾಳೆ ಸಂಜೆಗೆ ತೆಗಿಸ್ತೀರ ಅದನ್ನ?
ಹ್ಞೂ, ನಾಳೆಗೆ ಮಾತಾಡಿ. ಇಲ್ಲ ನಾನು ಮತ್ತೆ ತೆಗಿಸ್ತೀನಿ ಹೋಗಿ. ನಾಳೆಗೆ ನಾಳೆಗೆ ಮಾಡ್ರಿ.
ಯಾವಾಗ ತೆಗಿಸ್ತೀರಿ ಹೇಳಿ, ಯಾವಾಗ ತೆಗಿಸ್ತೀರಿ ಹೇಳಿ ಸಾಕು.
ನಾನು ಹೇಳ್ತಿದ್ದೀನಲ್ಲ, ನಿನ್ನ ನಾಲ್ಕು ದಿವಸ ಬಿಡ್ಕೊಂತ ಇದ್ರು ಸರಿ, ನಾಳೆಗಾರ ಸರಿ, ನಂಬರ್ ತಗೊಳ್ಳಿ.
ನಾಲ್ಕು ದಿವಸ ಅಲ್ಲ ಜಿ ಅಣ್ಣ, ನಾವು ಎರಡು ತಿಂಗಳಾಯ್ತು ನಿಮ್ಗೆ ಹೇಳಿ, ಇನ್ನು ನಾಲ್ಕು ದಿವಸ ಟೈಮ್
ಸಾರ್,
ಹೋಯ್ತು ಈಗ ಅದು.
ಕೊಡೋಕ್ಕಾಗಲ್ಲ.
ನೀನು ನೀವು ಮಾತಾಡಿದ್ದು,
ನಿಮ್ಮ ಬಿಲ್ಡಿಂಗ್ ಮಾತ್ರ ಅಲ್ಲ, ಬೆಂಗಳೂರಲ್ಲಿ ಎಲ್ಲೆಲ್ಲಿದೆ ಎಲ್ಲ ಕಡೆ ಹೋಗ್ತೀವಿ ನಾವು.
ನೀವು ಇಲ್ಲಿ ಹಿಡ್ದ್ರದ್ದು ಅಲ್ಲೂ ಐತೆ,
ಎಲ್ಲಿ ಎಲ್ಲ ಕಡೆ
ಎಲ್ಲ ಕಡೆ ನಾವು
ಅಲ್ಲೇ ಅಲ್ಲ, ಅಲ್ಲೂ
ಹೋಗ್ತೀವಿ,
ನೋಡಿದ ಜಾಗ ಎಲ್ಲೇ ಬಿಡಲ್ಲ.
ಹಿಡ್ದಿದ್ದೀನಿ.
ಎಲ್ಲ ಕಡೆ ತೆಗ್ಸ್ಕೊಂಡೇ ಬರ್ತಾ ಇದೀವಿ ನಾವು.
ನೀವು ಅದಕ್ಕೆ ಆಯ್ತು ತೆಗ್ಸಿ, ತೆಗ್ಸೋದ್ಕಲ್ಲ ನಾನು ತೆಗ್ಸ್ಬೇಡಿ ಅಂತ ಹೇಳ್ತಾ ಇದ್ದೀನ.
ಹಾ, ಯಾವ ಏನ್ ಕಾರಣಕ್ಕೆ ಹಾಕಿರೋದು ನೀವು?
ಅಲ್ಲ, ನಾವು ಅದಕ್ಕೆ
ಈಗ ಏನು ಮಾಡ್ತಿದ್ರಲ್ಲ, ಗಲೀಜು ಮಾಡ್ತಿದ್ರು, ಅದಕ್ಕೆ ಹಾಕಿದ್ವಿ.
ಹಾ, ಗಲೀಜ್ ಮಾಡಿದ್ರೆ ದೇವ್ರ ಫೋಟೋಗಳನ್ನ ಹಾಕ್ಬಿಟ್ರೆ ಗಲೀಜ್ ಮಾಡಲ್ಲ.
ಈಗ ಅಲ್ಲಿ ಅಲ್ಲಿ ಈಗ ಯಾರು ಮಾಡ್ತಾ ಇದ್ದಾರಾ?
ಈಗ ಯಾರಾದ್ರೂ ಬಂದು ಅದ್ರ ಮೇಲೆ ಹುಚ್ಚ ಹೋಯ್ತಾನೆ ಅನ್ಕೊಳ್ಳಿ.
ಅದು ಯಾವನೋ ಹೋಯ್ತು ಮಾಡಿದ.
ಇಲ್ಲಿ ಹೋಯ್ತಾರ ಗಲೀಜಾಗಿದೆ
ನಾವು ಅಲ್ಲಿ ಅದಕ್ಕಿಂತ ಏನೇ ಕಾಂಪೌಂಡ್ ಸುತ್ತ ಇರ್ಲಿಕ್ಕೆ ಹಾಕಿದೀವಿ ನೋಡಿ, ಎಲ್ಲೇ ಎಷ್ಟು ನೀಟಾಗಿದೆ ಅಂತ.
ಅಲ್ಲ, ಈಗ ನಿಮ್ಮ ಯಾರ್ದು ಅದು ಸೇರಿದ್ಯೋ ಅವ್ರ ಫೋಟೋಗಳು ಹಾಕೊಂಡ್ಲಿ, ಕೈ ಯಾಕೆ ಇದ್ ಮಾಡ್ತಾ ಇದೀರಾ?
ಅದನ್ನ ಈಗ ಹಾಕ್ಸ್ತೀನಿ ಬಿಡಿ, ತೆಗೀರಿ ನೀವು ಕೈ.
ಅಲ್ಲ, ನಿಮ್ಮ ಹತ್ರನೇ ಮಾತಾಡ್ತಾ ಇರೋದು.
ಹಿಂಗೆ ಮಾತಾಡ್ತಾ ಇದ್ರು ಒಂದ್ಸತಿ ಏನೋ ಮಾತಾಡ್ತೀನಿ ಹೇಳಪ್ಪ.
ಕರೆಕ್ಟಾಗಿ ವೀಕ್ಷಕರು ಕರೆಕ್ಟಾಗಿ ಉತ್ತರ ಕೊಡ್ತಾ ಇಲ್ಲ ಇವರು. ಇದು ಗೋಡೆ ಮೇಲೆ, ಕಾಂಪೌಂಡ್ ಮೇಲೆ ಗಲೀಜ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ದೇವ್ರ ಫೋಟೋಗಳನ್ನ ಹಾಕಿದಾರಂತೆ. ಇದಕ್ಕೆ ಯಾವ ರೀತಿ ಉತ್ತರಿಸ್ಬೇಕು ನಮಗೂ ಅರ್ಥ ಆಗ್ತಾ ಇಲ್ಲ. ಅಷ್ಟು ದಮ್ಮುತ್ ಹಾಕತ್ತಿದ್ರೆ ಅವ್ರ ಫೋಟೋಗಳನ್ನ ಹಾಕೊಂಡ್ಲಿ, ಅವ್ರ ಮನೆಯವ್ರ ಫೋಟೋಗಳನ್ನ ಹಾಕೊಂಡ್ಲಿ. ಯಾವ ಕಾರಣಕ್ಕೆ ದೇವ್ರ ಫೋಟೋಗಳನ್ನ, ಹಿಂದೂ ದೇವ್ರ ಫೋಟೋಗಳನ್ನ ಹಾಕೊಂತೀರಿ? ಬೇರೆ ಧರ್ಮದ ಸೇರಿ ಬೇರೆ ಧರ್ಮಕ್ಕೆ ಸೇರಿದಂಥ ಫೋಟೋಗಳನ್ನ ಯಾಕೆ ಹಾಕಿಲ್ಲ?
ಚೇಂಜ್ ಮಾಡೋಣ, ಚೇಂಜ್ ಮಾಡೋಣ, ಚೇಂಜ್ ಮಾಡೋಣ, ಫೋಟೋ ಚೇಂಜ್ ಮಾಡೋಣ,
ಏನ್ ಚೇಂಜ್ ಮಾಡೋಣ?
ಅಲ್ಲ ಜಿ,
ಬೇರೆದು ಹಾಕ್ಸ್ತೀವಿ,
ಬೇರೆ ಯಾವ್ದು ಹಾಕ್ತೀರಿ?
ಅಲ್ಲ ಬೇ
ನಮ್ಮ ಮನ್ಸ್ರದ್ದು ಹಾಕತ್ತೀವಿ.
ಹಾಕೊಳ್ಳಿ,
ಹ್ಞೂ ಬಿಡಿ, ಚೇಂಜ್ ಮಾಡೋಣ.
ಹಾಂ ಹಾಕೊಳ್ಳಿ. ಅದ್ರಾಗ ಹಿಂದೂ ದೇವ್ರದ್ದು
ಅದನ್ನೇ ಹೇಳ್ತಿರೋದು.
ಹಾಂ, ಅದನ್ನೇ ನಾವು ಹೇಳ್ತಿದ್ದೀವಲ್ಲ, ನಮ್ಮ
ಬಿಟ್ರೆ ಏನ್ ಸಾರ್?
ಇನ್ನೇನ್ ನಿಮ್ಮ ಹೆಸರೇನು?
ಫೋಟೋನ ಹಾಕೋಣ, ನಮ್ಮ ಹೆಸ್ರನ್ನ ನಮ್ಮ ಫೋಟೋನ ಹಾಕ್ಬಿಡೋಣ ಅಂತ ಅವ್ರಿಗೆ ಗೊತ್ತು.
ಅವ್ರು ಕುಮಾರ್ ಅಂತ, ಅವರು
ನಿಮ್ಮ ಹೆಸರು?
ಕುಮಾರ್ ಕುಮಾರ್ ಅಂತ.
ನಂಬರ್ ಕೊಡಲಿ, ಆಮೇಲೆ ಮಾತಾಡ್ಸಿ.
ಕುಮಾರ್ ಅವರೇ, ವಿಚಾರ ತಿಳ್ಕೊಳ್ಳಿ.
ಆಯ್ತು ಬ್ರದರ್, ನಾನು ಹೇಳ್ತಾ ಇದೀನಿ ಅಷ್ಟೇ, ತೆಗಿಸ್ತೀನಿ ಅಂತ ಹೇಳಿದೀನಿ.
ಹಾ, ಯಾವಾಗ ತೆಗಿಸ್ತೀರಿ ಹೇಳಿ?
ಈಗ ಫೋನ್ ನಾನು ಇನ್ನೊಂದು ಎರಡು ದಿವಸ ಬಿಟ್ಟು ಹೋಯ್ತೀನಿ.
ಎರಡು ದಿನದಲ್ಲಿ ತೆಗಿಸ್ತೀರಿ.
ಹಾಂ, ಹೋಯ್ತು.
ಎರಡು ದಿನದಲ್ಲಿ ತೆಗಿಸ್ತೀನಿ ಅಂತ ಹೇಳಿದ್ದಾರೆ. ಎರಡು ದಿನ ಆದ್ಮೇಲೆ ನಾವು ಮೂರನೇ ದಿನಕ್ಕೆ ಖಂಡಿತವಾಗ್ಲೂ ಬಂದು ಈ ಜಾಗವನ್ನ ನೋಡ್ತೇವೆ.
ಆ ಔಷಧಿ ಬಂದು ತೆಗಿತೀನಿ.
ಅಷ್ಟರಲ್ಲಿ ಇವ್ರು ತೆಗ್ಸಿರ್ತಾರೆ ಕುಮಾರ್ ಅವರು.
ಇವ್ರು ಯಾವ್ರ ನಂಬರ್, ನಿಮ್ಮ ನಂಬರ್ ಕೊಟ್ಟೋಗ್ರೆ ಬಂದು ಹೋದ ಬಂದ್ಬಿಟ್ರು.
ಏನ್ ಅದ್ನೇ ಕೇಳಕ್ ಹೋದೆ ಅಂದ್ರೆ ನಾವು ತೆಗಿತೀವಿ.
ನೀನು ಆಗಲ್ಲ ನಾನಂತ ಹೇಳಪ್ಪ, ನಾನೇ ಬಂದು ತೆಗಿತೀನಿ ಅಂತ ಕೇಳ್ಕೊಂಡೆ.
ನ- ನಿನ್ ನಿನ್
ಆಚೆ ಮುಟ್ಟು
ಅಣ್ಣ ಅಣ್ಣ
ನಿನ್ ಕೈಲಿ ಆಗಲ್ಲ ತೆಗಿಯಕಂತ ಹೇಳೋಣ, ನಾನು ತೆಗಿತೀನಿ.
ಸುಮ್ಮನೆ ಬ್ರದರ್, ಸುಮ್ಮನೆ ಮಾತಾಡ್ತೀನಿ.
ನಾನು ಹಾಕಿದ್ದೀನಿ, ನಾನು ಹೇಳ್ತೆ ತೆಗಿಯಕ್ಕಾಗಲ್ಲ ಅಂತ ನೀನ್ ಹೇಳು, ನಾನು ತೆಗಿತೀನಿ. ನಿಂತಿದ್ದು ನೀನ್ ಮುಂದೆನೆ ನಿಂತ್ಕೊಂಡು ತೆಗಿತೀನಿ ನಾನು.
ನಾನು ತೆಗಿಸ್ತೀನಿ ಹೋಗು. ತೆಗಿಸ್ತೀನಿ.
ಅಲ್ಲ,
ಆದ್ರೆ Adhva Tv ಇಂಥ ಅನಿಷ್ಟಗಳನ್ನ ಸಹಿಸ್ಕೊಂಡಿರೋದಿಲ್ಲ, ಖಂಡಿತವಾಗ್ಲೂ ಪ್ರಶ್ನೆ ಮಾಡುತ್ತೆ. ನಿಮಗೆ ಧೈರ್ಯ ತಾಕತ್ತಿದ್ರೆ ನಿಮ್ಮ ಫೋಟೋಗಳನ್ನ ಹಾಕಿ ದೇವತೆಗಳ ಫೋಟೋಗಳನ್ನ ತೆರವು ಮಾಡಿ, ಶೀಘ್ರವಾಗಿ ತೆರವು ಮಾಡಿ. ನಮಸ್ಕಾರ. ಎರಡು ದಿನದಲ್ಲಿ ಗೋಡೆ ಮೇಲಿರುವಂತಹ ಹಿಂದೂ ದೇವರುಗಳ ಭಾವಚಿತ್ರಗಳನ್ನ ತೆರವು ಮಾಡ್ತೀವಿ ಅಂತ ಕುಮಾರ್ ಅವರು ಹೇಳಿದ್ದಾರೆ. ನೋಡೋಣ, ಮೂರನೇ ದಿನಕ್ಕೆ ಬಂದು ನಾವು ತೆಗೆಸ್ತಾರೋ ಇಲ್ಲೋ ಅಂತ.
ಅಲ್ಲಿ ಇಚ್ಛೆ ಹೋಗಿರೋದು ಇಟ್ಕೊಳ್ರಿ.
ನಿಮ್ಗೆ ನಿರ್ವಹಣೆ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಇಂಥವುಗಳನ್ನ ಇಟ್ಕೋಬೇಡಿ ಮನೇಲಿ. ಇಲ್ಲ ಅದನ್ನ ಎಲ್ಲಿ ಕರೆಕ್ಟಾಗಿ ಸಂಸ್ಕರಣೆ ಮಾಡಬೇಕು ಅಲ್ಲಿ ಸಂಸ್ಕರಣೆ ಮಾಡಿ. ರೋಡ್ ಬೀದಿಲಿ ಕಾಂಪೌಂಡ್ ಸೈಡಲ್ಲಿ ತಂದು ತುಳಸಿ ಕಟ್ಟೆನ, ದೇವರ ಮೂರ್ತಿಗಳನ್ನ ಅಥವಾ ಚಿತ್ರಗಳನ್ನ ಹಾಕಿರುವಂತಹ ಇದನ್ನ ತಂದು ರೋಡ್ ಬೀದಿಲಿ ಬಿಸಾಕಬೇಡಿ.
ಅವಂದೇ ಜಾಗ ಅದು, ಆ ಮನೆಯೊಂದೇ ಜಾಗ. ನಮ್ಮ ಮಕ್ಕಳು ತೆರವು ಮಾಡ್ತಾರೆ.
ಅದನ್ನ ಎಲ್ಲಿ ಸಂಸ್ಕರಣೆ ಮಾಡಬೇಕು, ಹೇಗೆ ಸಂಸ್ಕರಣೆ ಮಾಡಬೇಕು ಹಾಗೆ ಮಾಡಿ. ದಯವಿಟ್ಟು ನಿಮ್ಗೆ ಪೂಜೆ ಮಾಡೋಕ್ಕೆ ಅದನ್ನ ಹೇಗೆ ಬಳಸಬೇಕು ಅದಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಅದನ್ನ ಮಾಡಕ್ ಹೋಗ್ಬೇಡಿ. ಇಷ್ಟನ್ನೇ ನಾವು ಕೇಳೋದು. ಅದನ್ನ ಯಾವ ರೀತಿ ಸಂಸ್ಕರಣೆ ಮಾಡಬೇಕು ಹಾಗೆ ಮಾಡೋಕ್ಕಾದ್ರೆ ಮಾಡಿ. ದಯವಿಟ್ಟು ಬೀದಿ ಬದಿಯಲ್ಲಿ ಧರ್ಮವನ್ನ, ದೇವತೆಗಳನ್ನ ಹರಾಜಾಕ್ಬೇಡಿ. ನಿಮ್ಮ ತೆವಲುಗಳಿಗೆ, ನಿಮ್ಮ ಶೋಕಿಗಳಿಗೆ ಹಿಂದೂ ಧರ್ಮದ ದೇವತೆಗಳನ್ನ ಹರಾಜಾಕ್ಬೇಡಿ ನೀವು.